Veerappa ಮೊಯ್ಲಿಯವರ ಮಾತುಗಳನ್ನು ಕೇಳಿ DK Shivakumar ಆನಂದ ತುಂದಿಲರಾದರು. ಆಗದೆ ಇನ್ನೇನ್ರಿ, ಅಷ್ಟು ದೊಡ್ಡ ನಾಯಕ, OBC ಸಮುದಾಯದಿಂದ ಬಂದಂಥವ್ರು ಒಬ್ಬ ನಿಂತ್ಕೊಂಡು, ನಾನೇ ಅನ್ಕಂಡೆ. ಆಮೇಲೆ ವೀರಪ್ಪ ಮೊಯ್ಲಿ ಅವರನ್ನು ಹೋಗಿ ಪತ್ರಕರ್ತರು ಪ್ರತ್ಯೇಕವಾಗಿ ಕೇಳಿದ್ರೆ ಅವ್ರದ್ದೊಂದು ಪ್ಲ್ಯಾನ್ ಬಿನೂ ಇರಬಹುದಾಗಿತ್ತು. ಸುಮ್ಮನೆ ನಾನು ಕುತ್ಕೊಂಡು ಯೋಚನೆ ಮಾಡೋದು ಏನದು, DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದೆ, ಇದೇ ಟರ್ಮ್ನಲ್ಲಿ ಆಗ್ತಾರೆ ಅಂತ ನಾನೇನಾದ್ರು ಹೇಳದ್ನ ಅಂತ ವೀರಪ್ಪ ಮೊಯ್ಲಿ ಅವರು ಕೇಳಬಹುದು ಅಂದ್ಕೊಂಡಿದ್ದೆ ನಾನು. ಈಗ 2028ರ ಚುನಾವಣೆ ನಂತರ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವುದು ನನ್ನ ಮಾತಿನ ಅರ್ಥವಾಗಿತ್ತು ಅಂತೇನಾದರೂ ವೀರಪ್ಪ ಮೊಯ್ಲಿ ಅವರು ಹೇಳಬಹುದಾಗಿತ್ತು. ಇಲ್ಲ, is very clear. ನೋಡಿ, ಎರಡು ಅಂಶಗಳನ್ನು ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಎರಡು ಅಂಶಗಳು, ಆದಷ್ಟು ಶೀಘ್ರದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಆದಷ್ಟು ಶೀಘ್ರದಲ್ಲಿ, 2028ರ ಚುನಾವಣೆ ಮುಗಿದ ಮೇಲೆ ಅಲ್ಲ. ಹಂಗಿದ್ದಿದ್ರೆ ಅದನ್ನೇ ಹೇಳಿರೋರಪ್ಪ. ಇನ್ನೊಂದೇನಂತಾರೆ, it is a settled matter, ತೀರ್ಮಾನ ಆಗೋಗ್ಬಿಟ್ಟಿದೆ. 2028ರ ನಂತರ ಮುಖ್ಯಮಂತ್ರಿ ಯಾರು ಅನ್ನೋ ತೀರ್ಮಾನ ಆಗೋಗಿರೋದಕ್ಕೆ ಸಾಧ್ಯನಾ ಈಗಲೇ? It is a settled matter. DK Shivakumar ಅವರು ಹೇಳ್ತಾ ಇರೋದು ಅದನ್ನೇ ಅಲ್ವಾ? ಟೈಮ್ಸ್ ನಾವು ಇಂಟರ್ವ್ಯೂನಲ್ಲಿ ಹೇಳಿದ್ರೆ ನೆನಪಿದೆಯಲ್ಲ ನಿಮಗೆ, we have some understanding, I am waiting for that day ಅಂತ ಹೇಳಿದರು DK Shivakumar. ಅದರ ಅರ್ಥ 2023 ಮೇ 18ನೇ ತಾರೀಖಿಗೆ AICCಯಿಂದ ಪ್ರೆಸ್ ನೋಟ್ ಹೊರಟಿತ್ತಲ್ಲ, ಆ ಪ್ರೆಸ್ ನೋಟ್ನ ಒಂದು ಸಾಲನ್ನು ಇಟ್ಕೊಂಡು ಸಿದ್ದರಾಮಯ್ಯ ಬಣದವರು ಬಡದಾಡ್ತಾ ಇರೋದು. ಲೋಕಸಭಾ ಚುನಾವಣೆ ಮುಗಿಯೋ ತನಕ DK Shivakumar ಅವರು KPCC ಅಧ್ಯಕ್ಷರು ಅಂತ ಹೇಳಿದ್ರಿ. ಲೋಕಸಭೆ ಚುನಾವಣೆ ಮುಗಿದು 8 ತಿಂಗಳಾಗಿದೆ, ಇನ್ನೂ ಯಾಕೆ ಬದಲಾವಣೆ ಇಲ್ಲ ಅಂತ ಸಿದ್ದರಾಮಯ್ಯ ಬಣದವ್ರು ಮಾತಾಡ್ತಿದಾರಲ್ಲ, ಅವತ್ತಿಗೇನು ಫೈನಲ್ ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ರಲ್ಲ, hope I am right with the date, 2023 May 18ನೇ ತಾರೀಕು ಆವತ್ತೇ ಸೆಟ್ಲ್ ಆಗೋಗಿದೆ. It is a settled matter, ತೀರ್ಮಾನ ಆಗೋಗಿದೆ. ನಾಳೆ ದಿವಸ ಇನ್ನೂ ಎಚ್ಚರಿಕೆಯೂ ಕೊಟ್ಟರು ವೀರಪ್ಪ ಮೊಯ್ಲಿ ಅವರು, ನಾಳೆ ದಿವಸ DK Shivakumar ಅವರು ಮುಖ್ಯಮಂತ್ರಿ ಆದ ಮೇಲೆ ನಾವು ಮುಖ್ಯಮಂತ್ರಿ ಮಾಡಿದ್ದು ಅಂತ ಯಾರೂ ಕ್ರೆಡಿಟ್ ತಗೊಳಕ್ಕೆ ಹೋಗಬೇಡಿ ಅನ್ನೋ ಅರ್ಥದಲ್ಲೂ ಮಾತಾಡ್ತಾರೆ. ಅವರು ಮುಖ್ಯಮಂತ್ರಿ ಆಗುವುದು ಶತಸಿದ್ಧ, ನಾಳೆ ದಿವಸ ಯಾರ್ಯಾರೋ ಕ್ರೆಡಿಟ್ ತಗೊಳಕ್ಕೆ ಬರಬೇಡಿ ಅಂತ. ಅಲ್ಲಿ ತನಕ ಮಾತನಾಡಿದರು ವೀರಪ್ಪ ಮೊಯ್ಲಿ ಅವರು. ಈಗ ಯಾಕೆ ಮಾತಾಡಿದ್ರು? ಸಹಜವಾಗಿ ಬರೋ ಪ್ರಶ್ನೆ ಅಲ್ವಾ? ರಾಜಕಾರಣಿಗಳು ಏನು ಮಾತಾಡಿದ್ರು, ಯಾವಾಗ ಮಾತಾಡಿದ್ರು, ಅದಕ್ಕೊಂದು ಲೆಕ್ಕಾಚಾರ ಇರುತ್ತೆ. ಇದನ್ನು ಯಾಕೆ ಮಾತಾಡಿದ್ರು? ಕ್ವಶನ್ ನಂಬರ್ 1, ಯಾಕೆ ಇದನ್ನ ಹೇಳಿದ್ರು? ಕಳೆದ ಲೋಕಸಭಾ ಚುನಾವಣೆಯಲ್ಲಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರದಿಂದ ಕ್ಯಾಂಡಿಡೇಟ್ ಆಗಬೇಕು ಅಂತ ವೀರಪ್ಪ ಮೊಯ್ಲಿ ಅವ್ರಿಗೊಂದು ಆಸೆ ಇತ್ತು. ಮುಂಚೆ ಅವರು ರಿಪ್ರೆಸೆಂಟ್ ಮಾಡಿದ್ದಾರೆ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು. ಅವರೊಂದು ಅಪ್ಲಿಕೇಶನ್ ಹಾಕ್ಕೊಂಡಿದ್ರು, ನನಗೆ ಬೇಕು ಟಿಕೆಟು ಅಂತ. ಸಿದ್ದರಾಮಯ್ಯನವರು ರಕ್ಷಾರಾಮಯ್ಯ ಪರವಾಗಿ ನಿಂತ್ಕೊಂಡ್ರು.
ರಕ್ಷಾರಾಮಯ್ಯ, ನಮ್ಮ ರಾಮಯ್ಯ ಇನ್ಸ್ಟಿಟ್ಯೂಟ್ನ ಸೀತಾರಾಮ್ ಅವ್ರ ಮಗ ರಕ್ಷಾರಾಮಯ್ಯಗೆ ಟಿಕೆಟ್ ಕೊಡಿಸಿದ್ರು ಸಿದ್ದರಾಮಯ್ಯನವರು. ಅದು ವೀರಪ್ಪ ಮೊಯ್ಲಿ ಅವ್ರಿಗೆ ಬೇಜಾರು, ನಾನು ನಿಂತ್ಕತಿದ್ದೆ ಅಲ್ಲಿ ಅಂತ. ಅಲ್ಲಿ ಡಾಕ್ಟರ್ ಸುಧಾಕರ್ ವರ್ಸಸ್ ರಕ್ಷಾರಾಮಯ್ಯ ಆಗಿ ಡಾಕ್ಟರ್ ಸುಧಾಕರ್ ಗೆದ್ದರು, ಆ ಮಾತು ಬೇರೆ. ಬಟ್ ಕ್ಯಾಂಡಿಡೇಟ್ ಆಗಬೇಕು ಅಂತ ಆಸೆ ಇತ್ತಲ್ಲ ವೀರಪ್ಪ ಮೊಯ್ಲಿ ಅವರಿಗೆ, ಅದನ್ನು ಸಿದ್ದರಾಮಯ್ಯನವರು ತಪ್ಪಿಸಿದ್ರು, ಸಿಟ್ಟು. ಈಗ ಒಂದು MLC ಆಯ್ಕೆ ಆಗಬೇಕು, ಇನ್ನೊಂದು ರಾಜ್ಯಸಭಾ ಚುನಾವಣೆ ಬರ್ತಾ ಇದೆ. ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಕೇಂದ್ರ ಸಚಿವರು ಆಗಿರುವ ವೀರಪ್ಪ ಮೊಯ್ಲಿ ಅವರಿಗೆ ಆಕ್ಟಿವ್ ಪಾಲಿಟಿಕ್ಸಿಗೆ ವಾಪಸ್ ಬರಬೇಕಾಗಿದೆ. ರಾಜ್ಯಸಭೆನೋ ವಿಧಾನ ಪರಿಷತ್ತು ಈಗಿರುವಂಥ ಆಯ್ಕೆ. ಬಹುಶಃ ಲೆಕ್ಕಾಚಾರ ಹಾಕಿದ್ದಾರೆ ಅವರು. ಎರಡರಲ್ಲೂ ಹೈಕಮಾಂಡ್ ಒಂದು ಮೇಜರ್ ರೋಲ್ ಪ್ಲೇ ಮಾಡುತ್ತೆ ಯಾರು ಅನ್ನೋದು ಆಯ್ಕೆ ಮಾಡೋದಕ್ಕೆ. ಹೈಕಮಾಂಡ್ ಜೊತೆಗೆ ಯಾರು ಚೆನ್ನಾಗಿದ್ದಾರೆ? DK Shivakumar ಅವರು ಅಂತ ನನಗೆ ಅನ್ನಿಸ್ತಾ ಇದೆ. ಈ ಕಾರಣಕ್ಕಾಗಿರಬಹುದು ಅಂತ. ಬೇರೆ ಏನೇನು ಲೆಕ್ಕಾಚಾರ ಇದೆಯೋ ಗೊತ್ತಿಲ್ಲ. ಇದರ ಮಧ್ಯದಲ್ಲಿ ಶಿವಗಂಗಾ ಬಸವರಾಜು, ಚನ್ನಗಿರಿ ಶಾಸಕರು, DK Shivakumar ಅವರ ಕಟ್ಟರ್ ಅಂದರೆ ಕಟ್ಟರ್ ಬೆಂಬಲಿಗ, ಕಟ್ಟರ್ ಬೆಂಬಲಿಗ. ರಕ್ತದಲ್ಲಿ ಬರೆದು ಕೊಡ್ತೀನಿ, ಡಿಸೆಂಬರ್ನೊಳಗೆ DK Shivakumar CM ಆಗ್ತಾರೆ ಅಂದರು. ಡಿಸೆಂಬರ್ನೊಳಗೆ CM ಆಗ್ತಾರೆ, ರಕ್ತದಲ್ಲಿ ಬರೆದು ಕೊಡ್ತೀನಿ. 80 ಜನ ಶಾಸಕರು ಗೆಲ್ಲೋದಕ್ಕೆ DK Shivakumar ಅವರ ಪಾತ್ರ ಇದೆ. ಅವರು ಏನೇ ನಿರ್ಧಾರ ತೆಗೆದುಕೊಂಡರೂ ಅದಕ್ಕೆ ನಾವು ಬದ್ಧ. ಇದನ್ನು ಅಂಡರ್ಲೈನ್ ಮಾಡಿ ಅಂಡರ್ ಕೋಟ್ಸಲ್ಲಿ ಕೇಳಿಸ್ಕೊಳ್ಳಿ, ಇದರ ಅರ್ಥ ಏನೇನಾಗ್ಬೋದು ಅಂತ. DK Shivakumar ಏನೇ ನಿರ್ಧಾರ ತೆಗೆದುಕೊಂಡರೂ ಅದಕ್ಕೆ ನಾವು ಬದ್ಧ. ಶಿವಗಂಗಾ ಬಸವರಾಜು ಮಾತಿದು, ಕೇಳಿಸ್ಕೊಳ್ಳಿ ಒಮ್ಮೆ.
ಡಿಸೆಂಬರ್ ಒಳಗೆ ಬರೆದಿಟ್ಕೊಳ್ರಿ, ರಕ್ತದಲ್ಲಿ ಬೇಕಿದ್ರೆ ಬರ್ಕೊಡ್ತೀನಿ, ಮುಖ್ಯಮಂತ್ರಿ ಆಗ್ತಾರೆ. ಇದಂತೂ ಅಪ್ಪಟ್ಟು ಡಿಸೆಂಬರ್ ಒಳಗೆ ಆಗ್ತಾರೆ, ರಕ್ತದಲ್ಲಿ ಬರ್ಕೊಡ್ತೀನಿ, ಆಗ್ತಾರೆ, ಬರ್ದಿಟ್ಕೊಳ್ರಿ ಅಷ್ಟೇ.
ಡಿಸೆಂಬರ್ ಒಳಗೇನೆ
ಹೈಕಮಾಂಡ್ ಅವರೆಲ್ಲ ಮಾಡೋಂಥ ಕೆಲಸ ಕಾರ್ಯಗಳು ನೋಡ್ತಾ ಇದೆ. 100ಕ್ಕೆ 100 ಡಿಸೆಂಬರ್ ಒಳಗೆ ಮುಖ್ಯಮಂತ್ರಿ ಆಗ್ತಾರೆ.
ಜೊತೆಗೆ ಇರ್ತೀರ ಸರ್ ಎಲ್ಲ ಕೆಲಸ?
ಯಾವಾಗಲೂ ಅವ್ರ ಜೊತೆಗೆ ಇರ್ತೀವಿ.
ಹಾಂ, ಎಲ್ಲ.
ಅವ್ರು ಎಲ್ಲಿರ್ತಾರೆ ಅಲ್ಲಿ ನಾವು.
ಹಾಂ.
ಅವ್ರು ಹೆಂಗೆ ಯಾವ ನಿರ್ಧಾರ ತಗೊಂತ ಆ ನಿರ್ಧಾರಕ್ಕೆ ಬದ್ಧ. ಅವ್ರಿಗೆ ನ್ಯಾಯ ಕೊಡಲಿಲ್ಲ ಅಂದ್ರೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿದ್ದು ವೇಸ್ಟು.
ಬಿಜೆಪಿ
ಕಾಂಗ್ರೆಸ್ ಪಕ್ಷ 140 ಜನ ಇದ್ದಾರೆ, ಬೇರೆಯವ್ರ ಅವಶ್ಯಕತೆ ಏನಿದೆ ನಮಗೆ? 140 ಜನ ನಾವೇ ಇರೋದ್ರಿಂದ 140 ಜನದ ಬೆಂಬಲದೊಂದಿಗೆ ಮುಖ್ಯಮಂತ್ರಿ ಆಗ್ತಾರೆ. ಇವ್ರು ಯಾರ್ಯಾರು ಏನೇನೋ ಮಾತಾಡ್ತಾರೆ, ಅವ್ರು ಆಗ್ತಾರೆ ಅನ್ನೋದು ಗೊತ್ತಾಗಿ ಇವರೆಲ್ಲ ಮಾತಾಡ್ತಿರೋದು.
ಅಲ್ಲ, 2028ರ ವಿಚಾರನ ಮಾತಾಡ್ತಾರೆ DK Shivakumar ಅವರು.
ಏನು ಡಿಸೆಂಬರಿಗೆ ತಗೊಂಡ್ರು ಅಂದರೆ ಮುಂದಿನ 5 ವರ್ಷನೂ ಸೇರಿ ಆಡಳಿತ ಮಾಡ್ತಾರೆ. ಅಲ್ಲಿ ಹೆಚ್ಚಿಗೆ 7.5 ವರ್ಷ CM ಆಗ್ತಾರೆ ಕಂಟಿನ್ಯೂ.
ಕ್ವಿಕ್ಕಾಗಿ ಇವ್ರ ಮಾತುಗಳಿಗೆ, ಎಸ್ಪೆಷಲಿ ವೀರಪ್ಪ ಮೊಯ್ಲಿ ಅವರ ಮಾತುಗಳಿಗೆ ರಿಯಾಕ್ಷನ್ ಏನಿದೆ? ಕಾಂಗ್ರೆಸ್ನವರನ್ನು ಮೆಲೋ ಡೌನ್ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಇದ್ದಿದ್ರಲ್ಲೇ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾತಾಡಿರೋ ಸತೀಶ್ ಜಾರಕಿಹೊಳಿ ಅವರು. ನಾವು ಮಾತಾಡಿದ್ರೆ ಏನೇನೋ ಹೇಳ್ತಿದ್ರಿ, ಇವ್ರು ಮಾತಾಡಿದ್ದಾರೆ ಏನೀಗ ಅನ್ನೋ ಥರ. ಉಳಿದವರೆಲ್ಲರೂ ವೀರಪ್ಪ ಮೊಯ್ಲಿ ಅವರ ವೈಯಕ್ತಿಕ ಹೇಳಿಕೆ, ವೀರಪ್ಪ ಮೊಯ್ಲಿ ಅವರ ವೈಯಕ್ತಿಕ ಹೇಳಿಕೆ ಅಂತ. ಸಿದ್ದರಾಮಯ್ಯನವ್ರ ರಿಯಾಕ್ಷನ್ ಏನು ಅನ್ನೋದು ಕುತೂಹಲ. ಸಿದ್ದರಾಮಯ್ಯನವ್ರು ಹೇಳೋದು ವೀರಪ್ಪ ಮೊಯ್ಲಿ ಹೇಳಿದ್ರೇನು, ಯಾರು ಹೇಳಿದ್ರೇನು, ಹೈಕಮಾಂಡ್ ಏನು ಹೇಳುತ್ತೆ ಅನ್ನೋದು ಇಂಪಾರ್ಟೆಂಟು, ವರಿಷ್ಠರು ಏನು ಹೇಳ್ತಾರೆ ಅನ್ನೋದು ಇಂಪಾರ್ಟೆಂಟು ಅಂತ. ಒಂದು ರೌಂಡ್ನಲ್ಲಿ ಎಲ್ಲರ ಪ್ರತಿಕ್ರಿಯೆಯನ್ನು ಕೇಳಿಸ್ಕೊಂಬಿಡಿ.
ಹೇಳಿದರೆ DK Shivakumar ಇದೇ ಅವಧಿಯಲ್ಲಿ ಸಿಎಂ ಆಗ್ತಾರೆ ಅಂತ ನಿಮ್ ಗಮನಕ್ಕೂ ಬಂದಿದೆ, ನಿಮ್ ಗಮನಕ್ಕೂ ಬಂದಿದೆ.
ನಾನು ಮತ್ತೆ ಹೇಳ್ತಾ ಇದ್ದೀನಿ, ಹೈಕಮಾಂಡ್ ತೀರ್ಮಾನ. ಈಗ ಮೊಯ್ಲಿಯವರು ಹೇಳೋದು ಅಥವಾ ಇನ್ನೊಬ್ರು ಹೇಳೋದು ಮುಖ್ಯ ಅಲ್ಲ. ಹೈಕಮಾಂಡ್ ಏನ್ ಹೇಳ್ತಾರೆ ಅದು.
ನೀವು ಸೈಲೆಂಟ್ ಆಗಿದ್ದೀರಾ, ಬೇರೆಯವರೆಲ್ಲ ಮಾತನಾಡ್ತಾ ಇದ್ದಾರೆ ಸರ್.
ನಾನೇನ್ ಮಾತಾಡ್ತೀನಿ?
ನೀವು ಮಾತಾಡ್ತಾ ಇಲ್ಲ, ಬೇರೆಯವ್ರು ಮಾತಾಡ್ತಾ ಇದ್ದಾರೆ.
ನಾವು I will go by the high command's directions.
Yes sir.
ಅವ್ರು ಹೇಳಿದ್ದಾರೆ, ಬೇರೆ ಬೇರೆಯವ್ರು ಹೇಳಿದ್ದಾರೆ. ಅಂತಿಮವಾಗಿ ACC ನಿರ್ಧಾರ ಮಾಡ್ತದೆ. ಸೊ ನಾವೇನೋ ಮಾತಾಡಿ ನಮ್ಮ ಸಮಾಧಾನಕ್ಕೆ ಮಾತಾಡಬೇಕಷ್ಟೇ ಹೊರತಾಗಿ ಅದು ಅಂತಿಮ ಅಲ್ಲ. ಅಂತಿಮ ನಮ್ಮ ಹೈಕಮಾಂಡ್ ಅಷ್ಟೇ.
ಈಗ ನೀವೆಲ್ಲ ಮಾತಾಡಿದಾಗ ಸರ್ಕಾರಕ್ಕೆ ಡ್ಯಾಮೇಜ್ ಆಗುತ್ತೆ, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಈಗ ಆಗಲ್ವಾ ಸರ್? ಈಗ ಅಧ್ಯಕ್ಷರು ಸುಮ್ಮನೆ ಇದಾರಲ್ಲ ಸರ್.
ಕೇಳೋರು ಕೇಳಬೇಕಲ್ಲ, ಈಗ ನಾವೆಲ್ಲಿ ಕೇಳಕ್ಕೆ, ನಾವು ಅಥಾರಿಟಿ ಅಲ್ಲ. ಕೇಳೋರು ಅದನ್ನು ಕೇಳಬೇಕು. ಎಲ್ಲರಿಗೂ ಒಂದೇ ಮಾನದಂಡ ಇರಬೇಕಷ್ಟೇ, ಕೇಳಬೇಕಷ್ಟೇ.
Veerappa Moily ಮಾಜಿ ಮುಖ್ಯಮಂತ್ರಿಗಳು, ಹಿರಿಯ ನಾಯಕರು, ಕೇಂದ್ರದಲ್ಲಿ ಸಚಿವರಾಗಿದ್ದಂಥವರು, ರಾಜ್ಯದಲ್ಲೂ ಕೂಡ ಮುಖ್ಯಮಂತ್ರಿಗಳಾಗಿದ್ದಂಥವರು, ಸುಮಾರು 50 ವರ್ಷಕ್ಕೂ ಹೆಚ್ಚು ಕಾಲ ಕಾಂಗ್ರೆಸ್ ಪಕ್ಷದಲ್ಲಿ ಸತತವಾಗಿ ಪಕ್ಷದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು. ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗೆ ಇವೆಲ್ಲ ಅಭಿಪ್ರಾಯಗಳು ಕೂಡ ಅವರವರ ವೈಯಕ್ತಿಕ ಅಭಿಪ್ರಾಯಗಳು. ಯಾರೇನೇ ವೈಯಕ್ತಿಕ ಅಭಿಪ್ರಾಯ ವ್ಯಕ್ತಪಡಿಸಿದ್ರು ಕೂಡ ಅಲ್ಟಿಮೇಟ್ಲಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನಲ್ಲಿ ಏನು ನಿರ್ಣಯ ಆಗ್ತದೆ ಅದಾಗ್ತದೆ ಅಷ್ಟೆ.
ರಾಜಣ್ಣ ಅವರ ಧ್ವನಿ ಭಿನ್ನವಾಗಿದೆ ಸರ್ ಈಗ.
ಹೌದಾ? ಭಿನ್ನ ಅಂದರೆ ನಾನು 4 ದಿವಸದಿಂದ ಹುಷಾರಿಲ್ಲ, ಮಲಗಿಬಿಟ್ಟಿದ್ದೇನೆ, ಸ್ವಲ್ಪ ಟೋನ್ ಕಡಿಮೆ ಆಗಿರ್ಬೋದು ಅಷ್ಟೆ. ಬಟ್ ತೀರ್ಮಾನದಲ್ಲಿ ಯಾವತ್ತೂ ಕೂಡ ಏನು ಬದಲಾವಣೆ ಇಲ್ಲ.
ನೋಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ನಿಮಗೆ, ಈಗಾಗಲೇ ನಮ್ಮ ಹೈಕಮಾಂಡ್ ಅವರು ಎಲ್ಲರ ಜವಾಬ್ದಾರಿ ಅವ್ರಿಗೆ ಕೊಟ್ಟಿದ್ದಾರೆ. ವೈಯಕ್ತಿಕ ಅಭಿಪ್ರಾಯಗಳು ಏನಾದರೂ ಇದ್ದರೆ ಹೋಗಿ ಹೈಕಮಾಂಡ್ ಹತ್ರ ಚರ್ಚೆ ಮಾಡಿ. ನಾನು ಬಂದು ಇಲ್ಲಿ ಮಾಧ್ಯಮದಲ್ಲಿ ಹೇಳೋದಾಗಲಿ ಅಥವಾ ಬಹಿರಂಗ ಸಭೆಯಲ್ಲಿ ಹೇಳೋದಾಗಲಿ ಅದು ಯಾವುದೇ ಮಾತಿಗೂ ಬೆಲೆ ಇರೋದಿಲ್ಲ. ಆದರೆ ಸದ್ಯಕ್ಕೆ ಯಾವ ಕುರ್ಚಿನೂ ಖಾಲಿ ಇಲ್ಲ. PCC ಅಧ್ಯಕ್ಷ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.